Hello dear friends, welcome back to our channel. ಹಿಂದಿನ ಒಂದು ತರಗತಿಯಲ್ಲಿ ನಾವು ದಿಲ್ಲಿಯ ಸುಲ್ತಾನರ ಬಗ್ಗೆ ನೋಡಿದ್ವಿ. ಹಾಗೆಯೇ ನಮ್ಮ ದೇಶದ ಮೇಲೆ ಮೊದಲಿಗರಾಗಿ ದಾಳಿ ಮಾಡಿದವರು ಅರಬ್ಬರ ಬಗ್ಗೆ ತಿಳ್ಕೊಂಡಿದ್ದೇವೆ. ಫಸ್ಟು ಅರಬ್ಬರ ದಂಡು ಎಲ್ಲಿಗೆ ಬಂತು ಅಂದರೆ 712ರಲ್ಲಿ ಸಿಂಧ್ ಹಾಗೆಯೇ ಮುಲ್ತಾನ್ ಪ್ರಾಂತಗಳನ್ನು ವಶಪಡಿಸಿಕೊಂಡಿತ್ತು. ಹಾಗಾಗಿ ಇಸ್ಲಾಂ ಅನ್ನುವಂಥ ಒಂದು ನೆಲೆ ಇಲ್ಲಿ ನೆಲೆಯೂರಿತು ಅಂತೇಳಿ ಹೇಳ್ಬೋದು. ಹಾಗೆಯೇ ಕಾಶ್ಮೀರದ ಕಾರ್ಕೋಟ ವಂಶದ ಪ್ರತಿರೋಧವನ್ನು ಕೂಡ ತಡೆಯಲಾರದೆ ಇಲ್ಲಿ ಅರಬ್ಬರ ಆಟಾಟೋಪ ತಣ್ಣಗಾಗಿತ್ತು. ಹಾಗೆಯೇ ಟರ್ಕರ ದಾಳಿಯಾಯಿತು. ಇನ್ನು ಅದೇ ರೀತಿಯಾಗಿ ಇಲ್ಲಿ ಪ್ರಮುಖವಾಗಿ ಗಜನಿ ಮಹಮ್ಮದ್ ಹಾಗೆಯೇ ಘೋರಿ ಮಹಮ್ಮದ್ ಅವರು ದಾಳಿ ಮಾಡಿದರು. ಗಜನಿ ಮಹಮ್ಮದ್ ನಮ್ಮ ದೇಶದ ಮೇಲೆ 17 ಬಾರಿ ಆಕ್ರಮಣವನ್ನು ದಾಳಿಯನ್ನು ಮಾಡಿದರು. ಹಾಗಾಗಿ ಆ ಒಂದು ಸಂದರ್ಭದಲ್ಲಿ ಸೋಮನಾಥ ದೇವಾಲಯ ಏನು ಭಗ್ನವಾಗಿತ್ತಲ್ಲ, ಅದನ್ನು 1951ರಲ್ಲಿ ಪುನರ್ ನಿರ್ಮಾಣವನ್ನು ಮಾಡಿದರು. ಅದನ್ನು ಭಾರತದ ಪ್ರಥಮ ರಾಷ್ಟ್ರಪತಿ ರಾಜೇಂದ್ರ ಪ್ರಸಾದ್ ಉದ್ಘಾಟಿಸಿದರು. ಜೊತೆಗೆ ಘೋರಿ ಮಹಮ್ಮದ್ ಬಗ್ಗೆ ನಾವು ಈಗಾಗಲೇ ತಿಳ್ಕೊಂಡಿದ್ದೇವೆ. ಘೋರಿ ಮಹಮ್ಮದ್ ಹಾಗೆಯೇ ಪೃಥ್ವಿರಾಜ್ ಚೌಹಾಣ್ ಅವರಿಬ್ಬರಿಗೂ ಕೂಡ ಹೀನಾಯವಾಗಿ ಯುದ್ಧ ನಡೆದಿತ್ತು. ಜೊತೆಗೆ ಮೊದಲ ಬಾರಿಗೆ ಇವನು ಯಾರಂತ ಹೇಳಿದ್ರೆ ಮಹಮ್ಮದ್ ಘೋರಿ ಸೋಲಿರ್ತಾನೆ. ನಂತರ ಎರಡನೆಯ ಬಾರಿಗೆ ಪೃಥ್ವಿರಾಜ್ ಪರಾಭವಗೊಂಡು ಮಹಮ್ಮದ್ ಘೋರಿ ಅವರನ್ನು ಕೊಲ್ಲಿಸ್ತಾರೆ ಅನ್ನೋದು. ಜೊತೆಗೆ ಈ ಏನು ಮಹಮ್ಮದ್ ಘೋರಿಯ ಮೂಲಕ ಕುತುಬುದ್ದೀನ್ ಐಬಕ್ ಎಂಬುವನಿಗೆ ಈ ಎಲ್ಲ ಗೆದ್ದುಕೊಂಡ ಪ್ರದೇಶಗಳನ್ನು ಹಸ್ತಾಂತರ ಮಾಡಲಾಯಿತು. ಅದರಿಂದ ಕುತುಬುದ್ದೀನ್ ದಿಲ್ಲಿಯ ಸುಲ್ತಾನನಾಗಿ ಆಳ್ವಿಕೆಯನ್ನು ಪ್ರಾರಂಭಿಸ್ತಾನೆ. ಇನ್ನು ಗುಲಾಮಿ ಸಂತತಿ ಕುತುಬುದ್ದೀನ್ ಐಬಕ್, ಇವನಿಂದನೇ ಇವರು ಗುಲಾಮನಾಗಿರುವ ಕಾರಣ ಗುಲಾಮಿ ಸಂತತಿ ಆರಂಭವಾಯಿತು. ಇನ್ನು ಕುತುಬ್ ಮಿನಾರಿನ ನಿರ್ಮಾಣ ಕಾರ್ಯವನ್ನು ಆರಂಭಿಸ್ತಾನೆ. ಹಾಗೆಯೇ ಇಲ್ತಮಿಷ್ ಎಂಬುವರ ಕಾಲದಲ್ಲಿ ಈ ಒಂದು ಕುತುಬ್ ಮಿನಾರ್ನ ನಿರ್ಮಾಣ ಕಾರ್ಯ ಪೂರ್ಣಗೊಳ್ಳುತ್ತೆ. ಇಲ್ಲಿ ಕುತುಬುದ್ದೀನ್ ಐಬಕ್ ಹಾಗೆಯೇ ಸುಲ್ತಾನ ರಜಿಯಾ ಏಕೈಕ ಮಹಿಳೆ ದಿಲ್ಲಿಯ ಸುಲ್ತಾನರ ಕಾಲದಲ್ಲಿ ಅಧಿಕಾರ ಸೂತ್ರವನ್ನು ಹಿಡಿದವರು. ಹಾಗೆಯೇ ಇದು ಕುತುಬ್ ಮಿನಾರ್ ದಿಲ್ಲಿಯಲ್ಲಿದೆ. ಖಿಲ್ಜಿ ವಂಶ, ಅಲಾವುದ್ದೀನ್ ಖಿಲ್ಜಿಯ ಒಂದು ಏನಪ್ಪ ಅಂತ ಹೇಳಿದ್ರೆ ಭವ್ಯವಾದ ಒಂದು ಏನಪ್ಪ ದರ್ವಾಜವನ್ನು ಕಟ್ಟಿದ್ರು. ಅದು ಅಲೈ ದರ್ವಾಜ ದಿಲ್ಲಿಯಲ್ಲಿ ಇದೆ. ಇನ್ನು ಬರುವಂಥವರು ತುಘಲಕರು. ನೋಡಿ, ತುಘಲಕ್ ಸುಲ್ತಾನರಲ್ಲಿ ಮಹಮದ್ ಬಿನ್ ತುಘಲಕ್ ಪ್ರಮುಖನು. ಇವನು ವಿದ್ವಾಂಸನಾಗಿದ್ದನು. ಜೊತೆಗೆ ಆತುರದ ಸ್ವಭಾವ ಆಗಿತ್ತು, ಸಿಟ್ಟು ಜಾಸ್ತಿಯಾಗಿತ್ತು, ವ್ಯವಹಾರ ಕೌಶಲ ಕಡಿಮೆ, ಹಾಗೆಯೇ ವಿಚಿತ್ರ ಗುಣ ಸ್ವಭಾವದವನು ಮಹಮದ್ ಬಿನ್ ತುಘಲಕ್ ಆಗಿದ್ದ. ಹಾಗಾಗಿ ಅವನ ಆಡಳಿತದ ಪ್ರಯೋಗಗಳೊಮ್ಮೆ ನೋಡಿದಾಗ ಆಡಳಿತದ ಸುಧಾರಣೆಗಾಗಿ ಮಹಮ್ಮದ ಹಲವು ಪ್ರಯೋಗಗಳನ್ನು ನಡೆಸಿದನು. ಅವುಗಳಲ್ಲಿ ಪ್ರಮುಖವಾದದ್ದು ಎಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ರಾಜಧಾನಿಯ ವರ್ಗಾವಣೆ.
ದಿಲ್ಲಿಯ ಬದಲು ಭಾರತದ ಮಧ್ಯಭಾಗದಲ್ಲಿರುವ ದೇವಗಿರಿಯನ್ನು ರಾಜಧಾನಿಯನ್ನಾಗಿ ಮಾಡಿದರೆ ಅದು ಸಾಮ್ರಾಜ್ಯದ ಕೇಂದ್ರದಲ್ಲಿ ಇದ್ದಂತಾಗ್ತದೆ ಅಂತ ಹೇಳಿ ಮಹಮ್ಮದನ ನಂಬಿಕೆಯಾಗಿತ್ತು. ಅಲ್ಲದೆ ರಾಜಧಾನಿಯನ್ನು ದಕ್ಷಿಣಕ್ಕೆ ಸ್ಥಳಾಂತರಿಸಿದರೆ ಮುಂದೆ ದಕ್ಷಿಣದ ರಾಜ್ಯಗಳಿಗೆ ದಾಳಿ ನಡೆಸುವುದು ಸುಲಭವಾಗುತ್ತದೆಂಬ ಲೆಕ್ಕಾಚಾರವೂ ಅವನದಾಗಿತ್ತು. ಹಾಗಾಗಿ ದಿಲ್ಲಿಯಿಂದ 700 ಮೈಲು ದೂರದಲ್ಲಿದ್ದ ದೇವಗಿರಿಗೆ ದೌಲತಾಬಾದ್ ಅಂತೇಳಿ ಹೆಸರಿಟ್ಟು ಅಲ್ಲಿಯ ದಿಲ್ಲಿಯ ಜನ ಅಲ್ಲಿಗೆ ಹೋಗಬೇಕಂತ ಹೇಳಿ ಕಟ್ಟಾಜ್ಞೆಯನ್ನು ಹೊರಡಿಸ್ತಾನೆ. ಆದರೆ ವಲಸೆ ಹೊರಟ ಜನ ಅನುಭವಿಸಿದ ಕಷ್ಟ ಹೇಳ ತೀರದಾಗಿತ್ತು. ಎಷ್ಟೋ ಜನ ದಾರಿಯಲ್ಲಿ ಅಸುನೀಗಿದ್ರು. ಆಮೇಲೆ ತಾನು ಮಾಡಿದ್ದ ಈ ಒಂದು ಪ್ರಮಾದವಾಯ್ತಂತ ಹೇಳಿ ಮನಗಂಡು ಅವನು ಜನರು ಮತ್ತೆ ದಿಲ್ಲಿಗೆ ಹಿಂತಿರುಗುವಂತೆ ಅಪ್ಪಣೆ ಮಾಡಿದ. ಹೀಗೆ ಬದುಕಿ ಉಳಿದು ದಿಲ್ಲಿಗೆ ಮರಳಿದವರು ಕೆಲವೇ ಜನ ಅಂತೇಳಿ ಹೇಳ್ಬೋದು. ಹಾಗೆಯೇ ಮಹಮ್ಮದನ ಇನ್ನೊಂದು ಆಡಳಿತ ಪ್ರಯೋಗ ಅಂತ ಹೇಳಿದರೆ ಬೆಳ್ಳಿಯ ನಾಣ್ಯಗಳ ಬದಲು ಅಷ್ಟೇ ಮುಖಮೌಲ್ಯವುಳ್ಳ ತಾಮ್ರದ ನಾಣ್ಯಗಳನ್ನು ಚಲಾವಣೆಗೆ ತಂದುದು. ಆದರೆ ತಾಮ್ರದ ನಾಣ್ಯಗಳನ್ನು ಟಂಕಿಸುವ ಅಧಿಕಾರ ಸರ್ಕಾರಕ್ಕೆ ಮಾತ್ರ ಸೇರಿದ್ದು ಎಂಬ ರಾಜಾಜ್ಞೆಯನ್ನು ಹೊರಡಿಸಲೇ ಇಲ್ಲ. ಪರಿಣಾಮವಾಗಿ ಸಿಕ್ಕವರೆಲ್ಲ ತಾಮ್ರದ ನಾಣ್ಯಗಳನ್ನು ತಯಾರಿಸ್ತಾರೆ. ಅವಕ್ಕೆ ವಿನಿಮಯ ರೂಪದಲ್ಲಿ ಬೆಳ್ಳಿ ಲೋಹಗಳನ್ನು ಕೊಡುವುದು ಸರ್ಕಾರಕ್ಕೆ ಸಾಧ್ಯ ಆಗಲಿಲ್ಲ. ಮಹಮ್ಮದನು ಈ ತಪ್ಪನ್ನು ಅರಿತು ಮತ್ತೆ ಹಿಂದಿನ ನಾಣ್ಯಗಳನ್ನೇ ಚಲಾಯಿಸಬೇಕಂತೇಳಿ ಆಜ್ಞಾಪಿಸ್ತಾನೆ. ಒಟ್ಟಿನಲ್ಲಿ ಈ ಪ್ರಯೋಗದಿಂದ ರಾಜ್ಯದ ಆರ್ಥಿಕ ಸ್ಥಿತಿ ಕೆಟ್ಟು ಹೋಗುತ್ತೆ. ಹೀಗೆ ಮಹಮ್ಮದನ ಈ ದುರಾಡಳಿತ ಅನ್ನೋದಕ್ಕಿಂತ ಯಾವುದೇ ರೀತಿಯ ರಾಜಕೀಯ ನಡೆಸಲು ಯಾವುದೇ ಸೂಕ್ತವಾದ ಜ್ಞಾನ ಇಲ್ಲದ ಕಾರಣ ಅತೃಪ್ತರಾದ ಪ್ರಜೆಗಳು ದಂಗೆ ಹೋಗ್ತಾರೆ. ಸಿಂಧ್ ಪ್ರದೇಶದಲ್ಲಿ ದಂಗೆಕೋರರನ್ನು ದಮನ ಮಾಡ್ತಾ ಇದ್ದಾಗ ಜ್ವರ ಬಂದು ಮಹಮ್ಮದ್ ತೀರಿಕೊಳ್ತಾರೆ. ಇಲ್ಲಿ ಗುಲಾಮಿ ಸಂತತಿ, ಖಿಲ್ಜಿ ಹಾಗೆಯೇ ತುಘಲಕ್, ಅನಂತರ ಸೈಯದ್ ಮತ್ತು ಲೋಧಿಗಳು ಅಲ್ಪಕಾಲ ದಿಲ್ಲಿಯಿಂದ ಆಳ್ವಿಕೆಯನ್ನು ನಡೆಸ್ತಾರೆ. ಲೋಧಿ ಸುಲ್ತಾನ್ ಇಬ್ರಾಹಿಮನನ್ನು ಮೊಘಲ್ ದೊರೆ ಬಾಬರ್ ಪಾಣಿಪತ್ ಕದನದಲ್ಲಿ ಸೋಲಿಸಿ ಮೊಘಲ್ ಸಾಮ್ರಾಜ್ಯಕ್ಕೆ ಬುನಾದಿಯನ್ನು ಹಾಕ್ತಾರೆ. ಇಲ್ಲಿ ದಿಲ್ಲಿ ಸುಲ್ತಾನರ ಕಾಲದ ಸ್ಥಿತಿಗತಿ ಹೇಗಿತ್ತು ಅಂತ ಹೇಳಿ ನೋಡೋದಾದರೆ, ದಿಲ್ಲಿ ಸುಲ್ತಾನರ ರಾಜ್ಯದಲ್ಲಿ ಹಿಂದೂಗಳು ಬಹುಸಂಖ್ಯಾತರಾಗಿದ್ರೂ ಕೂಡ ಆಡಳಿತವು ಟರ್ಕಿ ನೆಲದಲ್ಲಿ ನಡೀತಾ ಇತ್ತು. ಮಿಲಿಟರಿ ಶಕ್ತಿಯು ರಾಜ್ಯದ ಬೆನ್ನೆಲುಬಾಗಿತ್ತು. ಸುಲ್ತಾನರು ನಿರಂಕುಶ ಪ್ರಭುಗಳಾಗಿದ್ದರು. ಬಲ್ಬನ್ ಎಂಬ ಸುಲ್ತಾನ ತಾನು ಅಲ್ಲಾನ ಪ್ರತಿನಿಧಿ, ಅಲ್ಲಾನಿಗಲ್ಲದೆ ಇನ್ನಾರಿಗೂ ಹೊಣೆಗಾರನಲ್ಲ ಎಂಬುದಾಗಿ ಸಾರಿದ್ದನು. ದಿಲ್ಲಿಯ ಸುಲ್ತಾನರು ಸ್ಥಳೀಯ ರಾಜರ ಪ್ರಬಲ ಪ್ರತಿರೋಧವನ್ನು ಸತತವಾಗಿ ಎದುರಿಸಬೇಕಾಗಿತ್ತು. ಅಧಿಕಾರವನ್ನು ಕಳೆದುಕೊಳ್ಳುವ ಒಂದು ಭೀತಿ ಸುಲ್ತಾನರನ್ನು ಕಾಡ್ತಾ ಇತ್ತು. ಇನ್ನು ಆರ್ಥಿಕತೆ, ರೈತರ ಮೇಲಿನ ಭೂ ಕಂದಾಯ ಹೊರೆ ವಿಪರೀತವಾಗಿತ್ತು. ಮಹಮ್ಮದ್ ಬಿನ್ ತುಘಲಕನು ಕಂದಾಯವನ್ನು ಹೆಚ್ಚಿಸಿದನಲ್ಲದೆ ಅದನ್ನು ಕಟ್ಟುನಿಟ್ಟಾಗಿ ವಸೂಲಿ ಮಾಡಿದನು. ಪರಿಣಾಮವಾಗಿ ರೈತರು ಏನು ಮಾಡಿದರು, ಎಲ್ಲೆಡೆ ದಂಗೆಯನ್ನು ಎದ್ದಿದ್ರು. ನೇಯ್ಗೆಯು ಆ ಒಂದು ಕಾಲದ ಬೃಹತ್ ಉದ್ಯಮ ಆಗಿತ್ತು. ನಗರ ಪ್ರದೇಶಗಳಲ್ಲಿ ಕಟ್ಟಡ ನಿರ್ಮಾಣ ಕಾರ್ಯ ಬಿರುಸಾಗಿ ನಡೀತಾ ಇತ್ತು. ಇದು ಭಾರೀ ಪ್ರಮಾಣದಲ್ಲಿ ಉದ್ಯೋಗವನ್ನು ಒದಗಿಸಿತ್ತು.
ಇನ್ನು ಸುಲ್ತಾನರು ಪ್ರಮುಖವಾಗಿ ಯುದ್ಧಾಶ್ವಗಳನ್ನು ಆಮದು ಮಾಡಿಕೊಳ್ತಾ ಇದ್ರು. ಅದೇ ವೇಳೆ ಗುಲಾಮರನ್ನು ಭಾರಿ ಸಂಖ್ಯೆಯಲ್ಲಿ ರಫ್ತು ಮಾಡಲಾಗ್ತಾ ಇತ್ತು. ಅಲಾವುದ್ದೀನ್ ಖಿಲ್ಜಿಯು ಗುಲಾಮರ ಬೆಲೆಯನ್ನು ಕೂಡ ನಿಗದಿ ಮಾಡಿದ್ದ. ಗುಲಾಮರನ್ನ ಮಾರುಕಟ್ಟೆಯಲ್ಲಿ ಬಹಿರಂಗವಾಗಿ ಮಾರಾಟ ಮಾಡಲಾಗ್ತಾ ಇತ್ತು. ಸುಲ್ತಾನರ ಕೈ ಕೆಳಗಿದ್ದ ಗುಲಾಮರ ಸಂಖ್ಯೆಯಾದರೂ ದಂಗು ಬಡಿಸುವಂತಿತ್ತು. ಅಲ್ಲಾವುದ್ದೀನನ ಕೆಳಗೆ 50,000 ಗುಲಾಮರಿದ್ದರೆ ಫಿರೋಜ್ ಶಾ ತುಘಲಕನ ಅಧೀನದಲ್ಲಿ 1,80,000 ಗುಲಾಮರಿದ್ದರು. ಇನ್ನು ವಾಸ್ತುಶಿಲ್ಪ ಮತ್ತು ಸಾಹಿತ್ಯ. ದಿಲ್ಲಿ ಸುಲ್ತಾನರ ಕಾಲದ ಪ್ರಮುಖ ವಾಸ್ತುಶಿಲ್ಪ ಅಂತ ಹೇಳಿದರೆ ಪ್ರಸಿದ್ಧವಾದ ಕುತುಬ್ ಮಿನಾರ್. ಈಗಾಗಲೇ ಹೇಳಿದ ಹಾಗೆ ಕುತುಬುದ್ದೀನ್ ಐಬಕ್ ನಿರ್ಮಾಣ ಕಾರ್ಯವನ್ನು ಪ್ರಾರಂಭ ಮಾಡಿದರೆ ಇಲ್ತಮಶ್ ಅದನ್ನು ಪೂರ್ಣಗೊಳಿಸ್ತಾರೆ. ಇದು 71 ಮೀಟರ್ ಎತ್ತರವಿದೆ. ಅಲೈ ದರ್ವಾಜ, ಇದು ಅಲಾವುದ್ದೀನ್ ಖಿಲ್ಜಿ ಕಟ್ಟಿರುವಂಥದ್ದು ಸುಂದರ ದ್ವಾರ. ಕುವತುಲ್ ಇಸ್ಲಾಂ ಮಸೀದಿ, ಹಾಗೆಯೇ ಸಿರಿಕೋಟೆ, ಇದನ್ನು ಕೂಡ ಅಲಾವುದ್ದೀನ್ ಖಿಲ್ಜಿನೇ ಕಟ್ಟಿಸಿರೋದು. ಇದೇ ಕಾಲದಲ್ಲಿ ಉರ್ದು ಭಾಷೆ ರೂಪುಗೊಂಡಿತ್ತು. ಅಮೀರ್ ಖುಸ್ರು ಮತ್ತು ಅಮೀರ್ ಹಸನ್ ಪರ್ಷಿಯನ್ ಭಾಷೆಯ ಹೆಸರಾಂತ ಕವಿಗಳು. ಖುಸ್ರು ಸಂಗೀತಗಾರನಾಗಿದ್ದು ತಬಲಾ, ಸಿತಾರ್ ಮುಂತಾದ ವಾದ್ಯಗಳನ್ನು ರೂಪಿಸ್ತಾನೆ. ಜಯಸಿ ಎಂಬ ಕವಿ ಉರ್ದುವಿನಲ್ಲಿ ಪದ್ಮಾವತ್ ಎಂಬ ಸೂಫಿ ಕಾವ್ಯವನ್ನು ಬರೆದನು. ಹಾಗೆಯೇ ರಾಮಾನಂದ, ಕಬೀರ, ರಾಯಿದಾಸ, ಮೀರಾ ಈ ಒಂದು ಕಾಲದವರಾಗಿದ್ದರು. ಇಲ್ಲಿ ನೋಡಿ ಕಬೀರದಾಸ, ಮೀರಾಬಾಯಿ. ಇಲ್ಲಿ ಕಾಲಗಣನೆ ಬಗ್ಗೆ ಕೊಟ್ಟಿದ್ದಾರೆ, ನೋಡ್ಕೊಳ್ಳಿ. ಸಿಂಧ್ ಪ್ರಾಂತದ ಮೇಲೆ ಅರಬ್ಬರ ದಾಳಿ 717. ಪ್ರಥಮ ಬಾರಿಗೆ ಸಿಂಧ್ ಮತ್ತು ಮುಲ್ತಾನ್ ಮೇಲೆ ಅರಬ್ಬರು ಭಾರತದ ಮೇಲೆ ದಾಳಿಯನ್ನು ಮಾಡಿದ್ರು. ಮಹಮ್ಮದ್ ಗಜನಿಯ ಆಕ್ರಮಣ 1000ದಿಂದ 1026ರವರೆಗೆ. ತರೈನ್ ಕದನಗಳು ಮಹಮ್ಮದ್ ಗೋರಿ ಹಾಗೆಯೇ ಪೃಥ್ವಿರಾಜ್ ಚೌಹಾಣರ ನಡುವೆ ಇದು 1191ರಿಂದ 1198 92ರವರೆಗೆ. ದಿಲ್ಲಿಯ ಸುಲ್ತಾನರ ಆಳ್ವಿಕೆ ಇದು 1206ರಿಂದ 1526ರವರೆಗೆ. ಇನ್ನು ಕುತುಬುದ್ದೀನ್ ಐಬಕ್ನ ಕಾಲ 1206ರಿಂದ 1210. ರಜಿಯಾ ಸುಲ್ತಾನ 1236ರಿಂದ 1240ರವರೆಗೆ. ಅಲಾವುದ್ದೀನ್ ಖಿಲ್ಜಿ 1296ರಿಂದ 1316. ಮಹಮ್ಮದ್ ಬಿನ್ ತುಘಲಕ್ 1325ರಿಂದ 1351. ಇನ್ನು ಪಾಣಿಪತ್ ಕದನ ಹಾಗೂ ಮೊಘಲ್ ಆಳ್ವಿಕೆಯ ಆರಂಭ 1526. ಹೊಸ ಪದಗಳನ್ನು ಕೂಡ ಕೊಟ್ಟಿದ್ದಾರೆ, ಪ್ರಶ್ನೋತ್ತರಗಳನ್ನು ಕೂಡ ನೀಡಿದ್ದಾರೆ ನೋಡಿ. ಆದಷ್ಟು ಈ ಒಂದು ಲೆಸನ್ಸ್ ಬಹಳ ಸಂಕ್ಷಿಪ್ತವಾಗಿದೆ. ಮುಂದಿನ ಒಂದು ಕ್ಲಾಸ್ಗಳಲ್ಲಿ ಮುಂದಕ್ಕೆ ಹೋದ ಹಾಗೆ ಏನಾಗ್ತದೆ ಇನ್ನೂ ಡೀಟೇಲ್ ಆಗಿ ನಾವು ಸ್ಟಡಿ ಮಾಡಬಹುದು. ಹಾಗೆಯೇ ಈ ಒಂದು ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಕಮೆಂಟ್ ಕೂಡ ಮಾಡಿ. Thank you so much.